ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ ಅಂತ. ನಾನು ಮುಧೋಳ ತಾಲೂಕಿನ ಕುಳಲಿ ಗ್ರಾಮಕ್ಕೆ ಈಗಾಗಲೇ ನಾವು ಅಟೋಮ್ ಕಂಪ್ನಿಯ ಪ್ರಾಡಕ್ಟ್ಗಳನ್ನು ಕೊಟ್ಟಿದ್ದೇನೆ. ಅದ ಯಾವ ರೀತಿ ಗ್ರೋತು ಏನಂತ ರೈತರ ಬಾಯಿಂದ ಸ್ವಲ್ಪ ಕೇಳೋಣ ಸರ್. ಸರ್, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಕುಮಾರ್ ಭೀಮಪ್ಪ ಸಲೋನ್ ಅಂತ ಹೇಳ್ರಿ.
ಕುಮಾರ್ ಭೀಮಾ ಸೋನೋನಿ.
ಹಾಂ ರೀ.
ಸರ್, ಈಗಾಗಲೇ ನೀವು ಅನೇಕ ಕಂಪ್ನಿಗಳು ಯೂಸ್ ಮಾಡೀರಿ.
ಹಾಂ ರೀ.
ಈ ನಮ್ಮ ಅಟೋಮ್ ಕಂಪ್ನಿ ಕೆನೆಟೋ ಮತ್ತು ಸೋಡೋಟೋನ್ ಯೂಸ್ ಮಾಡಿ ಏನು ಬೆನಿಫಿಟ್ ಅನ್ಸೈತಿ, ಏನು ಗ್ರೋತ್ ಅನ್ಸೈತಿ ಸರ್, ಏನು ವ್ಯತ್ಯಾಸ ಅನ್ಸೈತಿ, ಸ್ವಲ್ಪ ಹೇರಲ್ಲ.
ನಮಗೆ ಪೈಲ ಮರಿ ಇದ್ದಿದ್ದಿಲ್ಲ ರೀ ಒಟ್ಟ.
ಹಾಂ
ಪೈಲ ಮರಿ ಇದ್ದಿದ್ದಿಲ್ಲ ರೀ. ಮರಿ ಮತ್ತು ಗಣಕಿನೂ ಇದಾವ್ರಿ, ಉದ್ದ ಅದಾವ್ರಿ.
ಹ್ಞೂ
ಮರಿ ಇದ್ದಿದ್ದಿಲ್ಲ ಒಟ್ಟ, ಮರಿ ಹೊಡೆದತ್ರಿ.
ಹ್ಞೂ
ಮತ್ತು ಕಬ್ಬುನು ಹೈಟಿಗೆ ಬಂದತ್ರಿ, ತಪ್ಪಲು ಪೂರ್ನಾಡ್ ಆಗ್ಲೈತ್ರಿ, ಒಟ್ಟ ಗ್ರೋತ್ ಐತ್ರಿ.
ಈ ಕಬ್ಬಿಗಿಂತ ಯೂಸ್ ಮಾಡೋಕ್ಕಿಂತ ಮುಂಚಿತವಾಗಿ ನಮ್ಮ ಕಂಪ್ನಿ ಪ್ರಾಡಕ್ಟ್ ಯಾವ್ದಕ್ಕೆ ಫಸ್ಟ್ ಯೂಸ್ ಮಾಡಿದ್ರಿ ಸರ್ ನೀವು?
ಪೈಲ ರೀ
ಹಾಂ, ಫಸ್ಟ್ ಆಫ್ ಆಲ್ ಇದಕ್ಕಿಂತ ಮುಂಚಿತವಾಗಿ.
ಎಲಿ ತೋಟಕ್ಕೆ ಯೂಸ್ ಮಾಡಿದ್ದೀವಿ ನಾವು.
ಹಾಂ, ಅದು ಏನು ಅನ್ಸುತ್ತೆ ಸರ್ ನಿಮ್ಗೆ?
ಎಲಿ ಎಲಿ ತೋಟ ನಮಗೆ ಚಲೋ ಅನ್ಸೈತ್ರಿ. ನಾವು ಕಂಟಿನ್ಯೂ ಈಗ ಅದನ್ನ ಯೂಸ್ ಮಾಡಾಕತ್ತೀವಿ ನಾಲ್ಕೈದು ವರ್ಷ ಆತ್ರಿ.
ಹಾಂ ಹಾಂ ರೀ,
ಈಗ ಅದನ್ನ ಯೂಸ್ ಮಾಡಿ ಮತ್ತೆ ಅದನ್ನ ಬೇರೆ ರೈತರಿಗೂ ಕೊಡ್ಸಾಕ್ತೀನಿ ರೀ.
ಅದು ಕೊಡ್ಸತ್ತಾರ.
ಹಾಂ, ಕಬ್ಬಿಗೆ ಮಾಡೀನಿ ರೀ.
ಅದು ನೋಡಿ ಇದು ಕಬ್ಬಿಗೆ ಯೂಸ್ ಮಾಡಿದ್ರಿ.
ಅದು ನೋಡಿ ಕಬ್ಬಿಗೆ ಮಾಡೀನಿ ರೀ.
ಹಾಂ ಹಾಂ,
ಕಬ್ಬಿದ್ ಮಾಡ್ಕೊಂಡು ಈಗ ಮತ್ತೆ ನಂದು ನಂದು ಚಲೋ ಅನ್ಸಂತ್ಲೆ ನಾನು ನೋಡಿ ಮಂದಿನೂ ತೊಗೊತಾರೆ, ಮಂದಿಗೂ ಕೊಡ್ಸಾತತ್ರಿ.
ಮಂದಿ ಕೊಡ್ಸ್ಯಾರಿ.
ಹಾಂ ರೀ.
ಈಗ ಎಷ್ಟು ಎಕರೆ ಪ್ಲಾಟ್ ಸರ್ ಇದು?
ಇದು ಎರಡು ಎಕರೆ ಪ್ಲಾಟ್ ಐತ್ರಿ. ಇದ್ರಾಗ ನೋಡ್ಬೇಕಂತೇಳಿ ನಾ ದೀಡ್ ಎಕರೆದ ಅಷ್ಟೇ ಮಾಡೀನಿ ರೀ.
ಹಾಂ, ದೇಡ್ ಎಕರೆದು ಮಾಡೀರಿ.
ದೀಡ್ ಎಕರೆದ್ ಮಾಡೀನಿ ರೀ, ಅರ್ಧ ಎಕರೆದ್ ಮಾಡೀನಿ ರೀ.
ಹಾಂ ರೀ.
ಅರ್ಧ ಎಕರೆದ್ ಅದ ಪ್ಲಾಟ್ ಬೇರೆ ಐತ್ರಿ, ಇದ ಮಾಡಿದ್ದೆ ಬೇರೆ ಐತ್ರಿ.
ಹಾಂ, ಅದು ಆ ನೋಡಾಕ ನಮ್ಮ ರೈತರು ಬಂದಾರ್ರಿ, ಸಮೀಪದ ರೈತರು ಬಂದಾರ್ರಿ.
ಹಾಂ.
ಸರ್, ನಿಮ್ಮ ಹೆಸರು ರೀ ಸರ?
ನನ್ನ ಹೆಸರು ರಮೇಶ್ ಹನುಮಂತ ಅರಕೇರಿ.
ರಮೇಶ್ ಅರಕೇರಿ ಸರ್ ಬಂದಾರ್ರಿ. ಅವ್ರು ಏನೈತ್ರಪ್ಪ, ಈ ರೀತಿ ಕಬ್ಬು ಬೆಳ್ದೈತಿ ಅಂತೇಳಿ ಕರ್ಸಿದ್ವಿ ನೋಡ್ಬೇಕಂತೇಳಿ.
ಹಾಂ,
ಅರ್ಧ ಎಕರೆಗೆ ಮಾಡಿಲ್ಲ, ದೇಡ್ ಎಕರೆಗೆ ಮಾಡ್ಯಾರ. ಅದ್ರ ಏನು ಅನ್ಸರ್ ಸರ್ ನೀವು ನೋಡಿದ ಪ್ರಕಾರ?
ಅದು ಮಾಡಿದ್ದಕ್ಕೆ ಮಾಡದಕ್ಕೆ ಫರ್ಕ್ ಆಗೈತೆ ರೀ ಸರ್.
ಫರ್ಕ್ ಐತ್ರಿ. ಏನು ಚೇಂಜಸ್ ಅನ್ಸೈತ್ರಿ ಮಾಡಿದ್ಕ ಮಾಡ್ಲಾರ್ದಕ್ಕ?
ಇದು ಇದು ಗಣಿಕೆ ಹೈಟ್ ಆಗೈತೆ ರೀ, ಮತ್ತು ವಾಣ ಐತ್ರಿ, ಎಲ್ಲ ಚಲೋ ಐತ್ರಿ.
ಹಾಂ ರೀ, ಚಲೋ ಐತಿ. ಕಲರ್ ಸ್ವಾಗ್ ಐತ್ರಿ, ಮರಿ ಸಂಖ್ಯೆನೂ ಚಲೋ ಐತಿ.
ಹಾಂ, ಮರಿ ಸಂಖ್ಯೆ ನೋಡ್ದತ್ರಿ.
ಹಾಂ ಹಾಂ ರೀ, ಅದು ಬಿಡ್ಲಾರ್ದಂತೂ ಗ್ರೋತ್ ಇಲ್ರಿ, ಕುಂಠಿತ ಐತ್ರಿ.
ಅದೇನು ಬಿಟ್ಟಾರಲ್ರಿ, ಅದು ಸ್ವಲ್ಪ ಇದಾಗೈತೆ ಫರ್ಕ. ಹ್ಞೂ, ಗ್ರೋತ್ ಆಗೈತೆ. ಹ್ಞೂ, ವ್ಯತ್ಯಾಸ ಐತಿ.
ಅದಕ್ಕೆ ಇದಕ್ಕೆ ವ್ಯತ್ಯಾಸ ಐತ್ರಿ. ಇದು ಡೆವಲಪ್ಮೆಂಟ್ ಅನ್ಸೈತ್ರಿ. ಈಗ ನೀವು ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ಇದು ನಮ್ಮ ಕಂಪ್ನಿ ಪ್ರಾಡಕ್ಟ್ ರೀ?
ಹ್ಞೂ ರೀ, ಡೆವಲಪ್ ಏನಿಲ್ಲ ರೀ, ಎಲ್ಲರೂ ಯೂಸ್ ಮಾಡೋದು ಚಲೋ ಐತ್ರಿ. ನಾವು ಯೂಸ್ ಮಾಡಾಕ್ತಿದೀವಿ ರೀ. ನಾವು ಎರಡು ಎಕರೆ ತೊಗೊಂಡಿರಿ ಇವತ್ತು ರೀ.
ನೀವು ಎರಡು ಎಕರೆ ಇವತ್ತು ತೊಗೊಂತೀರಿ.
ಹ್ಞೂ, ಇವತ್ತು ತೊಗೊಂಡೀವಿ ರೀ.
ಹಾಂ ರೀ, ಈಗಾಗಲೇ ನೀವು ಒಂದು ಯಾವುದೋ ಒಂದು ಬೆಳಿಗ್ಗೆ ತೊಗೊಂಡಿದ್ರಿ, ಕಲ್ಲಂಗಡಿಗೆ ಮಾಡಿದ್ರಿ, ಎರಡೇ ಸಲ ಸ್ಪ್ರೇ ಅಥವಾ ಡ್ರಿಂಚ್ ಮಾಡಿದ್ರಿ.
ಕಲ್ಲಂಗಡಿ ಮಾಡಿದ್ದೀವಿ ರೀ, ಕಲ್ಲಂಗಡಿ ಮಾಡಿದ್ವಿ. ಹ್ಞೂ, ಡ್ರೆಂಚಿಂಗ್ ಕಲ್ಲಂಗಡಿ ಚಲೋ ಆಗೈತೆ ರೀ.
ಏನು ಅನ್ಸೈತೆ ಸರ್ ಕಲ್ಲಂಗಡಿ ನಿಮ್ಮ ರಿಸಲ್ಟ್ ರೀ?
ಚಲೋ ಆಗತ್ತೆ, ಅದಕ್ಕೆ ಇವತ್ತು ನಾವು ಕರೆಸಿ ಮತ್ತೆ ಇವತ್ತು ಎರಡು ಎಕರೆ
ಹಾಂ ರೀ, ಇವತ್ತು ಎರಡು ಎಕರೆಗೆ ಅರಿಶಿನಕ್ಕೆ ತೊಗೊಂಡ್ರಿ, ಕಬ್ಬಿಗೆ ತೊಗೊಂಡ್ರಿ.
ತೊಗೊಂಡೇವಿ.
ನಮ್ಮ ಕಂಪ್ನಿ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.